ಕೆಮ್ಮಾದಾಗ ಕಾಫ್ ಸಿರಪ್ ಅಥವಾ ಮನೆಮದ್ದುಗಳನ್ನು ಮಾಡಿದರೆ ಅದನ್ನು ತಿನ್ನಲಿಕ್ಕೆ ಇಷ್ಟಪಡಲ್ಲ ಮಕ್ಕಳು, ಹಾಗೆ ದೊಡ್ಡವರು ಸಹ ತುಂಬ ಸರಿ ತಿನ್ನಲ್ಲ. ಹಾಗಾಗಿ ಅಂಥವರಿಗಾಗಿ ತುಂಬಾ ರುಚಿಯಾಗಿರುವಂತಹ ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. 3 ದಿನ ಮಾಡ್ಕೊಳ್ಳಿ, ಎಂಥದೇ ಬಗೆಯ ಕೆಮ್ಮಿದ್ರೂ ಕೂಡ ಗುಣ ಆಗುತ್ತೆ. ಬನ್ನಿ ಮನೆಮದ್ದನ್ನು ನೋಡೋಣ. ಮೊದಲು ಒಂದು ಮುಷ್ಟಿಯಷ್ಟು ಖರ್ಜೂರ ಅಥವಾ 8-10 ಖರ್ಜೂರ, ಹಾಗೆ ಒಣ ದ್ರಾಕ್ಷಿ ಒಂದು ಮುಷ್ಟಿಯಷ್ಟು ತೆಗೆದುಕೊಂಡು ಚೆನ್ನಾಗಿ ನೀರಿನಿಂದ ವಾಶ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ಮೆತ್ತಗಾಗುವವರೆಗೆ ಇದನ್ನು ನೆನೆಸಕ್ಬಿಡಿ. ಖರ್ಜೂರ ಹಾಗೆ ಒಣ ದ್ರಾಕ್ಷಿ ಸ್ವಲ್ಪ ಮೆತ್ತಗಾದ ನಂತರ ಇದರಲ್ಲಿ ಇನ್ನೂ ಕೆಲವು ವಸ್ತುಗಳನ್ನು ಸೇರಿಸ್ಬೇಕಾಗತ್ತೆ. ಅದರಲ್ಲಿ ಮುಖ್ಯವಾದುದು ಕೆಂಪು ಕಲ್ಸಕ್ಕರೆ, ಹಾಗೆ 3-4 ಹಿಪ್ಪಳಿ. ಹಿಪ್ಪಳಿ, ಕೆಂಪು ಸಕ್ಕರೆ ಎಲ್ಲ ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಕಫ ಇದ್ದರೆ ಅದನ್ನು ಕರಗಿಸುತ್ತೆ, ಇನ್ಫ್ಲಮೇಷನ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ, ಗಂಟ್ಲು ಕೆರೆತ, ಇನ್ಫೆಕ್ಷನನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಆಮೇಲೆ ಭತ್ತದ ಅರಳು ಕೂಡ ಬೇಕಾಗಿರುತ್ತೆ. ನಿಮ್ಮ ಭಾಷೆಯಲ್ಲಿ ನಿಮ್ಮ ಮನೆಗಳಲ್ಲಿ ಈ ಭತ್ತದ ಅರಳನ್ನು ಏನು ಹೇಳ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ನಿಮಗೆ ಈಸಿಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಹಾಗೆ ಇದನ್ನು ಪೂಜೆಗಳಿಗೆಲ್ಲ ನೀವು ಯೂಸ್ ಮಾಡ್ತೀರಾ. ಹಾಗೆ ಇದರ ಲಡ್ಡುಗಳನ್ನೆಲ್ಲ ಮಾಡ್ತಾರೆ. ಇದು ಯಾಕೆ ಬಳಸೋದು ಅಂದರೆ ಇದು ಕೂಡ ಕೆಮ್ಮನ್ನು ತುಂಬ ಬೇಗ ಕಡಿಮೆ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಸೊ ಇದು ತುಂಬ ಕಡಿಮೆ ಬೆಲೆಗೆ ಕೂಡ ಸಿಗುತ್ತೆ. ಸೊ ತೆಗೆದುಕೊಂಡಿರುವಂತಹ ಎಲ್ಲ ವಸ್ತುಗಳನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ಳಿ. ಬೇಕಿದ್ದರೆ ಒಂದು ಚೂರೇ ಚೂರು ನೀರು ಹಾಕ್ಬೋದು. ನೀರು ಹಾಕಿಬಿಟ್ಟು ಚೆನ್ನಾಗಿ ರುಬ್ಬಿಟ್ಟು ಒಂದು ಪೇಸ್ಟ್ ತಯಾರಿಸ್ಕೊಳ್ಳಿ. ಈ ಪೇಸ್ಟನ್ನು ನೀವು ಒಂದು 3 ದಿನ ಸ್ಟೋರ್ ಮಾಡ್ಕೊಳ್ಬಹುದು. 1ರಿಂದ 1.5 ಚಮಚದಷ್ಟು ಈ ಪೇಸ್ಟನ್ನು ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಿದ್ದರೆ ಶುದ್ಧ ಆಕಳ ತುಪ್ಪ ಇದ್ದರೆ ಸ್ವಲ್ಪ ಬೇಕಿದ್ದರೆ ನೀವು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಬೋದು. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ದಿನಕ್ಕೆ 3 ಬಾರಿ ಸ್ವಲ್ಪ ಸ್ವಲ್ಪನೇ ನೀವು ತೆಗೆದುಕೊಳ್ಳೋದ್ರಿಂದ ಕೆಮ್ಮು ಸಂಪೂರ್ಣವಾಗಿ ಗುಣ ಆಗುತ್ತೆ, ಹಾಗೂ ಇಮ್ಯುನಿಟಿ ಬಿಲ್ಡ್ ಆಗುತ್ತೆ. ಹಾಗೆ ಇದು ತಿನ್ನಲಿಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಹಾಗೆ ಇದನ್ನು ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಕೂಡ ನೀವು ಕೊಡಬಹುದು. ತುಂಬ ಈಸಿಯಾಗಿರುವಂಥ ರೆಸಿಪಿ. ಹಾಗೆ ಕೆಮ್ಮನ್ನು ಬಹು ಬೇಗನೆ ಕಡಿಮೆ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಔಷಧಿ ಅಂತ ಹೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.